ಸರ್ಕಾರ ವಶ ಪಡೆಯುತ್ತಾ ಧರ್ಮಸ್ಥಳ ಅನ್ನೋದು ಸದ್ಯದ ಪರಿಸ್ಥಿತಿಗೆ ನನ್ನ ಕಣ್ಣಿಗೆ ಒಂದು ದೊಡ್ಡ ಜೋಕ್ ಆಗಿ ಕಾಣ್ತಾ ಇದೆ. ಯಾಕೆಂದ್ರೆ ಅಸಹಾಯಕ ರಣಹೇಡಿ ಸರ್ಕಾರಗಳು ಮತ್ತು ಅಸಹಾಯಕ ರಣಹೇಡಿ ವ್ಯಕ್ತಿಗಳು ಈ ರಾಜ್ಯದ ಅಧಿಕಾರ ಚುಕ್ಕಾಣಿಯನ್ನು ತಮ್ಮ ಕೈಯಲ್ಲಿ ಹಿಡಿದಿರೋದ್ರಿಂದ. ಧರ್ಮಸ್ಥಳವನ್ನ ವಶಕ್ಕೆ ಪಡೆಯುವ ಸರ್ಕಾರ ಯಾವುದದು? ಮೃದ ಕೊರ್ಚರ್ದ ಹಂಗೆಲ್ಲ ಮಾಡಕ್ಕಾಗಲ್ಲ. ಶಿವ ಅಂದ್ರೆ ಆದಿಯೋಗಿ. ಕರ್ನಾಟಕ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ, ಗೃಹ ಮಂತ್ರಿ, ಮುಖ್ಯವಾಗಿ ಇನ್ನು ಉಳಿದಂತೆ ಸರ್ಕಾರದ ಕಾರ್ಯದರ್ಶಿಗಳು, ಪೊಲೀಸ್ ಇಲಾಖೆಯವರು, ಬೇರೆ ಬೇರೆ ಇಲಾಖೆಗಳವರು ಎಲ್ಲರೂ ಹೋಗಿ ಶರಣು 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 ಅಂತ ಧರ್ಮಸ್ಥಳಗಳಿಗೆ ಅಡ್ಡಡ್ಡ ಉದ್ದುದ್ದ ಶರಣು ಬಿದ್ದು ಬಂದಾಗ ಧರ್ಮಸ್ಥಳವನ್ನ ಸರ್ಕಾರ ವಶಕ್ಕೆ ಪಡಿಬೇಕು ಅನ್ನುವಂತಹ ಕೂಗಿಗೆ ಅರ್ಥ ಎಲ್ಲಿದೆ? ಹಿಂದೂ ಧರ್ಮದಲ್ಲಿರುವಂತಹ ಶೈವ, ವೈಷ್ಣವ ಅವರನ್ನ ಕಂಟ್ರೋಲ್ ಮಾಡುವಂತಹ ಮ್ಯಾನೇಜ್ಮೆಂಟ್ ಜೈನ, ಇದೊಂದು ಬ್ಯೂಟಿಫುಲ್ ಕಾನ್ಸೆಪ್ಟ್. ಸ್ನೇಹಿತರೆ ನಮಸ್ಕಾರ, ತಮ್ಮೆಲ್ರಿಗೂ ಶುಭವಾಗ್ಲಿ. ಧರ್ಮಸ್ಥಳದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತೊಂದು ವಿಷಯವನ್ನ ನಿಮ್ಮ ಮುಂದೆ ಇವತ್ತು ನಾನು ಪ್ರಸ್ತುತಪಡಿಸ್ತಾ ಇದ್ದೀನಿ. ಸೌಜನ್ಯ ಪ್ರಕರಣ ಏನು ನಡೀತಾ ಇದೆ, ಅವತ್ತಿನ ಕಾಲದಿಂದ ಇವತ್ತಿನವರೆಗೂ ಎಷ್ಟೆಲ್ಲ ಆರೋಪಗಳು ಧರ್ಮಸ್ಥಳದ ಮೇಲೆ ಬರ್ತಾ ಇದೆ. ಈ ಸಂದರ್ಭದಲ್ಲಿ ಬಹಳ ಒಂದು ದೊಡ್ಡ ಕೂಗು ಎದ್ದಿದ್ದು ಏನು ಅಂತಂದ್ರೆ, ಧರ್ಮಸ್ಥಳವನ್ನ ಸರ್ಕಾರ ವಶಕ್ಕೆ ಪಡಿಬೇಕು, ಧರ್ಮಸ್ಥಳವನ್ನ ಸರ್ಕಾರ ವಶಕ್ಕೆ ಪಡಿಬೇಕು, ಧರ್ಮಸ್ಥಳವನ್ನ ಸರ್ಕಾರ ವಶಕ್ಕೆ ಪಡಿಬೇಕು. ತುಂಬಾ ಆರೋಪಗಳು ಪ್ರತ್ಯಾರೋಪಗಳು ಎಲ್ಲವೂ ಬಂತು. ಆದ್ರೆ ಧರ್ಮಸ್ಥಳವನ್ನ ಸರ್ಕಾರ ವಶಕ್ಕೆ ಪಡೆಯಕ್ಕಾಗಲ್ಲ ಅನ್ನುವಂತಹ ವಾದ ವಿವಾದಗಳು ಕೂಡ, ಸಮರ್ಥನೆಗಳು ಕೂಡ ಒಂದು ಕಡೆಯಿಂದ ಬಂತು. ನನಗೆ ಈ ಧರ್ಮಸ್ಥಳವನ್ನ ಸರ್ಕಾರ ವಶಕ್ಕೆ ಪಡಿಬೇಕು ಅನ್ನುವಂತಹ ಒಂದು ಮಾತು ಕೇಳಿಸ್ಕೊ ಕೂಡ್ಲೆ ನನಗೆ ಬಹಳ ವಿಚಿತ್ರವಾಗಿ ನಗಬೇಕು ಅನ್ಸುತ್ತೆ, ಕಾಮಿಡಿ ಅನ್ಸುತ್ತೆ, ಇದಕ್ಕಿನ್ನ ದೊಡ್ಡ ಜೋಕು ಇನ್ನೊಂದ್ಸರಿ ಇಲ್ವೇ ಇಲ್ವೇನೋ ಅಂತ ಅನ್ಸುತ್ತೆ. ಯಾಕೆ ಧರ್ಮಸ್ಥಳವನ್ನ ಸರ್ಕಾರ ವಶಕ್ಕೆ ಪಡೆಯೋದಕ್ಕೆ ಕಾನೂನಲ್ಲಿ ಅವಕಾಶ ಇಲ್ವಾ, ಸಾಧ್ಯ ಇಲ್ವಾ, ಪಡಿಬಾರ್ದ ಅನ್ನೋ ವಿಚಾರಗಳನ್ನೆಲ್ಲ ಆಮೇಲೆ ಮಾತಾಡ್ತೀನಿ. ಅದಕ್ಕೆ ಮುಂಚೆ ಧರ್ಮಸ್ಥಳವನ್ನ ಸರ್ಕಾರ ವಶಕ್ಕೆ ಪಡಿಬೇಕು ಅನ್ನುವಂಥದ್ದು ಯಾಕೆ ದೊಡ್ಡ ಜೋಕ್ ಆಗಿ ನನ್ಗೆ ಕಾಣುತ್ತೆ ಅಂತಂದ್ರೆ, ಈ ಧರ್ಮಸ್ಥಳವನ್ನ ಪೋಷಣೆ ಮಾಡ್ಕೊಂಡು ಬಂದಂತವ್ರು ಯಾರು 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 ಅನ್ನೋದು ನೋಡ್ಬೇಕು. ಈ ಧರ್ಮಸ್ಥಳ ಕೇವಲ ಯಾರೋ ಒಬ್ಬಿಬ್ಬರ ಆಶೀರ್ವಾದದಿಂದ, ಸಹಕಾರದಿಂದ ಮತ್ತೆ ಸಪೋರ್ಟ್ ಇಂದ ನಡ್ಕೊಂಡು ಬಂದಿದ್ದಲ್ಲ. ಈ ಧರ್ಮಸ್ಥಳವನ್ನ ಯಾರೆಲ್ಲ ಪೋಷಣೆ ಮಾಡಿ ಕೈ ಹಿಡಿದು ನಡ್ಸ್ಕೊಂಡ್ ಬಂದು ಆ ಅದನ್ನ ಇವತ್ತಿನ ಈ ಮಟ್ಟದ ಒಂದು ಉನ್ನತೀಕರಿಸೋದಕ್ಕೆ ಯಾರೆಲ್ಲ ಕೈ ಜೋಡಿಸಿದ್ದಾರೆ ಅನ್ನೋದನ್ನ ನೋಡ್ಬೇಕು. ಅದನ್ನ ನೋಡಿದ್ಮೇಲೆ ವಿಷಯ ಏನು ಅಂತ ಹೇಳ್ತೀನಿ. ದೇವರಾಜ ಅರಸೂರವರ ಕಾಲದಲ್ಲಿ ಶ್ರೀಮತಿ ಇಂದಿರಾಗಾಂಧಿ, ಪ್ರಧಾನಮಂತ್ರಿ ಇಂದಿರಾಗಾಂಧಿ ಅವರನ್ನ ಧರ್ಮಸ್ಥಳಕ್ಕೆ ಕರ್ಕೊಂಡು ಬಂದು ಧರ್ಮಸ್ಥಳಕ್ಕೆ ಅವರ ಒಂದು ಎಲ್ಲ ರೀತಿಯ ಸಹಕಾರವನ್ನು ಕೊಡಿಸಿದ್ದು ಯಾರು?
ಸ್ವತಃ ದೇವರಾಜ ಅರಸುರವರು ಕರ್ನಾಟಕದ ಬಹಳ ದೊಡ್ಡ ಆ ಒಂದು ವ್ಯಕ್ತಿತ್ವ, ಮುಖ್ಯಮಂತ್ರಿಗಳಲ್ಲಿ ಪ್ರಮುಖವಾಗಿ ಬಹಳ ಗೌರವಾನ್ವಿತ ಸ್ಥಾನದಲ್ಲಿ ಅಲಂಕರಿಸಿದ್ರು ದೇವರಾಜ ಅರಸುರವರು ಧರ್ಮಸ್ಥಳ ಜೊತೆಯಲ್ಲಿ ಹೇಗಿದ್ರು, ಚಿತ್ರಗಳು ಬರ್ತವೆ, ಎಲ್ಲ ನೋಡ್ತಾ ಇರಿ. ಹಾಗೆ ನಾನು ತುಂಬಾ ಹಿಂದಕ್ಕೆ ಹೋಗೋದು ಬೇಡ, ಮುಂದಕ್ಕೆ ಬಂದ್ಬಿಡ್ತೀನಿ. ತುಂಬಾ ಅವೆಲ್ಲ ಹೇಳ್ತಾ ಹೋದ್ರೆ ದೊಡ್ಡ ರೈಲ್ ಆಗತ್ತೆ, ಬೇಡ, ಚಿಕ್ಕ ಚಿಕ್ಕದಾಗಿ ಶಾರ್ಟ್ ಶಾರ್ಟ್ ಆಗಿ ಹೇಳ್ಬಿಡೋಣ. ಇವತ್ತಿನ ಸಂದರ್ಭಕ್ಕೆ, ನಾನು ಇವತ್ತಿನ ಸಂದರ್ಭಕ್ಕೆ ಮಾತ್ರ ಮಾತಾಡ್ತೀನಿ. ಇವತ್ತಿನ ಸಂದರ್ಭಕ್ಕೆ ಧರ್ಮಸ್ಥಳವನ್ನ ಸರ್ಕಾರ ವಶಕ್ಕೆ ಪಡಿಬೇಕು ಅನ್ನೋದು ಯಾಕೆ ದೊಡ್ಡ ಜೋಕ್ ಆಗುತ್ತೆ ಅಂತಂದ್ರೆ, ಈ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ ಹೋಗಿ ಧರ್ಮಸ್ಥಳದಲ್ಲಿ ಅಡ್ಡಡ್ಡ ಉದ್ದುದ್ದ ಶರಣಾಗಿ ಬಂದಾಗ, ಈ ರಾಜ್ಯದ ಗೃಹ ಮಂತ್ರಿಯೇ ಸ್ವತಃ ಧರ್ಮಸ್ಥಳಕ್ಕೆ ಹೋಗಿ ಅಡ್ಡಡ್ಡ ಉದ್ದುದ್ದ ಶರಣಾಗಿ ಬಂದಾಗ, ಈ ರಾಜ್ಯದ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು ಹೋಗಿ ಧರ್ಮಸ್ಥಳದ ಧರ್ಮಾಧಿಕಾರಿಗಳ ಮಗ್ಲಲ್ಲಿ ನಿಂತು ಈ ಸಾಮ್ರಾಜ್ಯವನ್ನ ಅಳ್ಳಾಡ್ಸೋದಕ್ಕೆ ಯಾರ ಕೈಲೂ ಸಾಧ್ಯ ಇಲ್ಲ, ನಾನಿದ್ದೀನಿ ಇದ್ರ ಜೊತೆಲಿ ಅಂತ ಹೇಳುವಾಗ ಧರ್ಮಸ್ಥಳವನ್ನ ವಶಕ್ಕೆ ಪಡೆಯುವ ಸರ್ಕಾರ ಯಾವುದದು? ಅದೆಲ್ಲಿದೆ ಅಂತ ಸರ್ಕಾರ? ಎಲ್ಲಿ ಉದ್ಭವ ಆಗಿದೆ, ಎಲ್ಲಿಂದ ಉದುರು ಬಿದ್ದಿದೆ ಅಂತ ಸರ್ಕಾರ? ಮತ್ತೊಮ್ಮೆ ನಿಮ್ಗೆ ಅರ್ಥ ಆಗಲಿ ಅಂತ ರಿಪೀಟ್ ಮಾಡಿ ಹೇಳ್ತಾ ಇದ್ದೀನಿ. ಕರ್ನಾಟಕ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ, ಗೃಹ ಮಂತ್ರಿ, ಮುಖ್ಯವಾಗಿ ಇನ್ನು ಉಳಿದಂತೆ ಸರ್ಕಾರದ ಕಾರ್ಯದರ್ಶಿಗಳು, ಪೊಲೀಸ್ ಇಲಾಖೆಯವರು, ಬೇರೆ ಬೇರೆ ಇಲಾಖೆಗಳವರು ಎಲ್ಲರೂ ಹೋಗಿ ಶರಣು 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 ಅಂತ ಧರ್ಮದರ್ಶಿಗಳಿಗೆ ಅಡ್ಡಡ್ಡ ಉದ್ದುದ್ದ ಶರಣು ಬಿದ್ದು ಬಂದಾಗ ಧರ್ಮಸ್ಥಳವನ್ನ ಸರ್ಕಾರ ವಶಕ್ಕೆ ಪಡಿಬೇಕು ಅನ್ನುವಂತಹ ಕೂಗಿಗೆ ಅರ್ಥ ಎಲ್ಲಿದೆ? ಅದರ ಸಾಧಕ ಬಾಧಕಗಳೇನು? ಒಬ್ರು ಪುಣ್ಯಾತ್ಮರು ಯಾರೋ ವ್ಯಕ್ತಿ ಹೇಳ್ತಾ ಇದ್ರು, ಒಂದು ಮಾಧ್ಯಮದವರು ಆ ವ್ಯಕ್ತಿಯನ್ನ ಪ್ರಶ್ನೆ ಮಾಡಿದ್ರು. ಅವರು ಪ್ರಶ್ನೆ ಮಾಡುವಾಗ ಉಲ್ಲೇಖಿಸಿದಂತ ಹೆಸರು ಏನಂದ್ರೆ ಸಮೀರ್. ಯಾವ ಸಮೀರ್ ಇತ್ತೀಚೆಗೆ ಧರ್ಮಸ್ಥಳದ ಎಲ್ಲ ಏನೋ ಅಲ್ಲಿ ನಡೆದಿರುವಂತಹ ಏನು ಅಪಘಾತಗಳು, ಅವಘಡಗಳು, ಇವಕ್ಕೆಲ್ಲ ಬೀಪ್ ಹಾಕ್ತಿವಿ. ಯಾಕಂದ್ರೆ ಈ ಪದಗಳನ್ನೆಲ್ಲ ಈ ಚಾನಲ್ ಇದು ನಮ್ಮ ಸೋಷಿಯಲ್ ಮೀಡಿಯಾಗಳು ಎತ್ಕೊಳ್ಳಲ್ಲ, ಎಲ್ಲ ಸೆನ್ಸಾರ್ ಮಾಡ್ತದೆ, ಬೀಪ್ ಹಾಕ್ತಿವಿ ಇದಕ್ಕೆಲ್ಲ. ಇವೆಲ್ಲ ಇದೆಲ್ಲ ಅದನ್ನೆಲ್ಲ ಹೊರಗಡೆ ತೆಗಿತಾ ಇದ್ದಾನಲ್ಲ ಸಮೀರ್. ಆ ಸಮೀರ್ ಒಂದು ವಿಚಾರವನ್ನ ಪ್ರಸ್ತುತಪಡಿಸಿದಂತೆ, ಅದ್ರ ಮೇಲೆ ಚರ್ಚೆ ಆಯ್ತು ಇವತ್ತು. ಏನಂದ್ರೆ, ಸರ್, ಅನ್ಯ ಧರ್ಮೀಯ ಒಬ್ಬ ಹುಡುಗ ಧರ್ಮಸ್ಥಳವನ್ನ ಸರ್ಕಾರ ವಶಕ್ಕೆ ಪಡಿಬೇಕು ಅಂತ ಮಾತಾಡ್ತಾ ಇದ್ದಾನೆ, ಇದಕ್ಕೆ ನಿಮ್ಮ ಅಭಿಪ್ರಾಯ ಏನು ಅಂತ ಒಬ್ಬ ಆ ಒಬ್ಬ ಮೇಧಾವಿ ಅಂತ ಕರೆಯೋಣ, ತೊಂದ್ರೆ ಇಲ್ಲ, ಒಬ್ಬ ಮೇಧಾವಿಯ ಮುಂದೆ ಮೈಕ್ ನಡೆದಾಗ ಅವ್ರು ಹೇಳ್ತಾರೆ, ನೋಡಿ, ಧರ್ಮಸ್ಥಳ ಅನ್ನುವಂಥದ್ದು ಕೇವಲ ಒಂದು ದೇವಸ್ಥಾನ ಅಲ್ಲ, ಕೇವಲ ದೇವಸ್ಥಾನ ಅಲ್ಲ, it's A institution.
ಅಲ್ಲಿ ಶಿವ ಇದ್ದಾನೆ ಅಂದ್ರೆ ಶೈವ. ಅವ್ರು ಹೇಳಿದ್ದು ಈ ಶಿವ ಶೈವರ್ದ ಅಥವಾ ಒಲೆರ್ದ, ಮಾದಿಗರ್ದ, ಕೊರಮರ್ದ, ಕೊರ್ಚರ್ದ ಹಂಗೆಲ್ಲ ಮಾಡಕ್ಕಾಗಲ್ಲ. ಶಿವ ಅಂದ್ರೆ ಆದಿಯೋಗಿ, ಈ ಜಗತ್ತಿನ ಪ್ರಪ್ರಥಮವಾದಂತಹ ಯೋಗಿ ಪುರುಷ, ವೈರಾಗಿ ಶಿವ. ಇದು ಯಾರಿಗೋ ಸಂಬಂಧಪಟ್ಟಿದ್ದಲ್ಲ, ಆದ್ರೆ ಅವನು ಹೇಳಿದ್ ನಾನು ಹೇಳ್ತಾ ಇದ್ದೀನಿ, ಆ ಮನುಷ್ಯ ಹೇಳಿದ್ದು ಹೇಳ್ತೀನಿ. ಶಿವ ವೈಷ್ಣವ ಪರಂ ಏನೋ ಶೈವ ಪರಂಪರೆಯ ಶಿವ. ಈ ಶೈವ ಪರಂಪರೆಯ ಶಿವನನ್ನ ಪೂಜೆ ಮಾಡೋದು, ಧರ್ಮಸ್ಥಳದ ಬಗ್ಗೆ ಆತ ಮಾತಾಡ್ತಾ ಇರೋದು. ಈ ಶೈವ ಪರಂಪರೆಯ ಶಿವನನ್ನ ಪೂಜೆ ಮಾಡೋದು ವೈಷ್ಣವರು. ಈ ವೈಷ್ಣವರು ಪೂಜೆ ಮಾಡುವಂತಹ ಆ ಒಂದು ತಂಡವನ್ನ ನಿಭಾಯಿಸೋದು ದಣಿ ಜೈನರು. ನೋಡಿ, ಹಿಂದೂ ಧರ್ಮದಲ್ಲಿರುವಂತಹ ಶೈವ ವೈಷ್ಣವ ಅವರನ್ನ ಕಂಟ್ರೋಲ್ ಮಾಡುವಂತಹ ಮ್ಯಾನೇಜ್ಮೆಂಟ್ ಜೈನ. ಇದೊಂದು ಬ್ಯೂಟಿಫುಲ್ ಕಾನ್ಸೆಪ್ಟ್. ಸುಪ್ರೀಂ ಕೋರ್ಟ್ ನಲ್ಲಿ ದೇವಸ್ಥಾನವನ್ನ ಸರ್ಕಾರಕ್ಕೆ ವಶ ಪಡಿಬೇಕು ಅಂತ ಹೋದಂತ ಸಂದರ್ಭದಲ್ಲಿ ಸುಪ್ರೀಂ ಕೋರ್ಟ್ ನಿರಾಕರಣೆ ಮಾಡುತ್ತೆ. ಇದೊಂದು ಸುಂದರವಾದಂತ ಕಾಂಬಿನೇಷನ್. ಇದನ್ನ ಸರ್ಕಾರದ ಕೈಗೆ ಕೊಟ್ರೆ ಸಂಸ್ಕೃತಿ, ಆಚಾರ, ವಿಚಾರ, ಮತ್ತೆ ಆ ಏನದು ಬ್ಯೂಟಿಫುಲ್ ಕಾನ್ಸೆಪ್ಟ್ ಇದೆಯಲ್ಲ, ಶೈವರನ್ನ ವೈಷ್ಣವರು ಪೂಜೆ ಮಾಡೋದು, ವೈಷ್ಣವರನ್ನ ಜೈನನೊಬ್ಬ ಕಂಟ್ರೋಲ್ ಮಾಡೋದಿದೆಯಲ್ಲ, it's A beautiful concept. ಇದನ್ನ ನಾಶ ಆಗೋದಕ್ಕೆ ಬಿಡೋದಿಲ್ಲ. ಹಾಗಾಗಿ ಇದನ್ನ ಸರ್ಕಾರ ವಶಕ್ಕೆ ಪಡಿಬಾರ್ದು, ತಗೊಳಕ್ಕಾಗಲ್ಲ ಅನ್ನುವಂತಹ ವ್ಯಕ್ತಿ ಆತನ ಪ್ರತಿಪಾದನೆ, ಆತನ ಸಮರ್ಥನೆ. ಮತ್ತೆ ಮುಂದುವರೆದ ಆತ ಹೇಳ್ತಾನೆ, ಇದು ಈ ವಿಚಾರವನ್ನೇ ನಾನು ಮುಖ್ಯವಾಗಿ ಹಿಡಿದು ಈ ಚರ್ಚೆಯನ್ನ ಮುಂದುವರಿಸೋದು. ಹೇಳ್ತಾನೆ, ಧರ್ಮಸ್ಥಳದ ಹೆಸರಿನಲ್ಲಿ ಹತ್ತಾರು ಇನ್ಸ್ಟಿಟ್ಯೂಷನ್ಗಳಿದಾವೆ, ಕಾಲೇಜ್ಗಳಿದಾವೆ, ಸ್ಕೂಲ್ಗಳಿದಾವೆ, ಹಾಸ್ಟೆಲ್ಗಳಿದಾವೆ, ತರಬೇತಿ ಕೇಂದ್ರಗಳಿದಾವೆ. ಒಂದಲ್ಲ ಹತ್ತಲ್ಲ ಸಾವಿರಾರು ಜನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೂ ಇದ್ದಾರೆ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರೂ ಇದ್ದಾರೆ. ಧರ್ಮಸ್ಥಳದ ಮಂಜುನಾಥನ ಕೃಪೆಯಿಂದ ಇಷ್ಟೂ ದೊಡ್ಡ ಸಂಸ್ಥೆ, ವಿದ್ಯಾಸಂಸ್ಥೆಗಳು ನಡೀತಾ ಇರೋ ಸಂದರ್ಭದಲ್ಲಿ ಇದನ್ನ ಸರ್ಕಾರದ ವಶಕ್ಕೆ ಕೊಟ್ರೆ ಅದು ಆ ವ್ಯವಸ್ಥೆ ಉಳಿಯುತ್ತಾ ಹಾಳಾಗೋಗುತ್ತೆ ಅನ್ನುವಂಥದ್ದು. ಅಫ್ಕೋರ್ಸ್ ಒಂದು ರೀತಿಯಲ್ಲಿ ಆತನ ವಾದವನ್ನ ಕೊಡೋಣ, ಒಪ್ಪೋಣ. ಯಾಕೆ ಅಂತಂದ್ರೆ ಈ ಧರ್ಮಸ್ಥಳದ ಮ್ಯಾನೇಜ್ಮೆಂಟ್ ಏನು, ಮ್ಯಾನೇಜ್ಮೆಂಟ್ ವಿಚಾರಕ್ಕೆ ಮಾತ್ರ, ಉಳಿದಿದ್ದು ಒಳಗಡೆ ವಿಚಾರಗಳು ಆಮೇಲೆ ಮಾತಾಡೋಣ. ಏನು ಮ್ಯಾನೇಜ್ ಮಾಡ್ತಾ ಇದೆಯಲ್ಲ ಇಷ್ಟು ದೊಡ್ಡ ಇನ್ಸ್ಟಿಟ್ಯೂಷನ್, ಇದನ್ನ ಸರ್ಕಾರದ ಕೈಲಿ ಕೊಟ್ರೆ ಭ್ರಷ್ಟಾಚಾರವೇ ತುಂಬಿ ತುಳುಕ್ತಾ ಇರುವಂತಹ ಸರ್ಕಾರಗಳು ಈ ಎಲ್ಲಾ ಇನ್ಸ್ಟಿಟ್ಯೂಷನ್ಗಳ ಏನು ಯಾವ ಯಾವ ಸ್ಥಿತಿ ತಲುಪಿಸ್ತಾವೋ ಗೊತ್ತಿಲ್ಲ. ಸರ್ಕಾರದ ಕೈಗೆ ಸಿಕ್ಕದಂತಹ ಸ್ಕೂಲು ಕಾಲೇಜುಗಳು ಯಾವ ಗತಿ ತಲುಪಿದಾವೆ ನಿಮ್ಗೆ ಗೊತ್ತಾಗಿದೆ. ಪ್ರೈವೇಟ್ನವರು ಅವ್ರದೇ ಆದಂತಹ ಸ್ಟ್ಯಾಂಡರ್ಡ್ ಅನ್ನ ಮೇಂಟೈನ್ ಮಾಡ್ತಾರೆ. ಈ ವಿಚಾರ ಆ ಕಡೆ ಇಕ್ಕಳೋಣ, ಈಗ ಮತ್ತೆ ಬರ್ತೀನಿ. ಧರ್ಮಸ್ಥಳವನ್ನ ಸರ್ಕಾರ ವಶಕ್ಕೆ ಪಡಿಬೇಕು ಅನ್ನುವಂತಹ ವಾದ ವಿವಾದ ವಿಚಾರ ಏನೆಲ್ಲ ಇದೆಯಲ್ಲ, ಇದಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಅಭಿಪ್ರಾಯ ಏನು ಅಂತ ನನ್ನನ್ನ ಯಾರಾದ್ರೂ ಕೇಳಿದ್ರೆ ನಾನು ಸ್ಪಷ್ಟವಾಗಿ ಹೇಳ್ತೀನಿ. ಅಲ್ಲಿನ ಧರ್ಮಾಧಿಕಾರಿ ಗೌರವಾನ್ವಿತ ವೀರೇಂದ್ರ ಹೆಗ್ಗಡೆ ಅವರು ಏನಿದ್ದಾರೆ, ಅವರ ಮೇಲೆ ಈ ಒಂದು ಸಮುದಾಯ, ಹಿಂದೂ ಸಮುದಾಯ, ಜೈನ ಸಮುದಾಯ ಒಟ್ಟಾಗಿ ಈ ನಾಡಿನ ಪರಂಪರೆ ಏನು ಒಂದು ಭಯ, ಭಕ್ತಿ, ಗೌರವ, ಪೂಜನೀಯ ಸ್ಥಾನ, ಮಾನ ಎಲ್ಲವನ್ನು ಇಟ್ಟಿದೆಯಲ್ಲ, ಅದು ಉಳಿಬೇಕು.
ಅದು ಮತ್ತೆ ಬೆಳಿಬೇಕು. ವೀರೇಂದ್ರ ಗೌರವಾನ್ವಿತ ವೀರೇಂದ್ರ ಹೆಗ್ಗಡೆ ಅವರಿಗೆ ಇರುವಂತಹ ಗೌರವ ಘನತೆ ಅದು ಹಾಗೆ ಮುಂದುವರಿಬೇಕು ಅಂತಂದ್ರೆ ನನ್ನ ಪ್ರಕಾರ ವೀರೇಂದ್ರ ಹೆಗ್ಗಡೆ ಅವರು ಧರ್ಮದರ್ಶಿ ಸ್ಥಾನವನ್ನ ಬಿಟ್ಟು ಕೊಡಬೇಕು. ದೇವಸ್ಥಾನವನ್ನ ತಮ್ಮ ಮೇಲಿನ ಆರೋಪಗಳೆಲ್ಲವೂ ಕೂಡ ಸಾಲ್ವ್ ಆಗೋವರೆಗೂ ಕೂಡ ದೇವಸ್ಥಾನವನ್ನ ಸರ್ಕಾರದ ಸುಪರ್ದಿಗೆ ಒಪ್ಪಿಸ್ಬೇಕು. ಯಾಕೆ ನಾನು ಆಗ್ಲೇ ಹೇಳಿದೆ, ಇದಕ್ಕೆ ತುಂಬಾ ಇಂಪಾರ್ಟೆಂಟ್ ಇದೆ ಈ ಮಾತುಗಳಿಗೆ. ಯಾಕೆ ನೋಡಿ, ರೈಲ್ವೆ ಮಿನಿಸ್ಟರ್ ಆಗಿದ್ದಂತಹ ಲಾಲ್ ಬಹದ್ದೂರ್ ಶಾಸ್ತ್ರಿ ಎಲ್ಲೋ ಒಂದು ಕಡೆ ರೈಲು ಅಪಘಾತ ಆಗುತ್ತೆ, ಅದರ ವೈಯಕ್ತಿಕ ಹೊಣೆಯನ್ನು ಹೊತ್ತು ಅವರು ರಾಜೀನಾಮೆ ಕೊಡ್ತಾರೆ. ಈ ತರದ ಉದಾಹರಣೆಗಳು ಭಾರತದಲ್ಲಿ ತುಂಬಾ ಇದಾವೆ. ಯಾಕೆಂದ್ರೆ ಆ ರೀತಿಯಾದಂತಹ ಒಂದು ಆತ್ಮಸಾಕ್ಷಿಯನ್ನ ಇಟ್ಕೊಂಡಿದ್ದಂಥವ್ರು, ಆತ್ಮಸಾಕ್ಷಿಗೆ ಗೌರವವನ್ನು ಕೊಡುವಂಥವ್ರು, ಮತ್ತೆ ತನ್ನ ಕರ್ತವ್ಯಕ್ಕೆ ಎಲ್ಲಾದ್ರೂ ಚ್ಯುತಿ ಬಂದಿದೆ ಅಂದ್ರೆ ತನ್ನ ಜವಾಬ್ದಾರಿ ಇಲ್ದಿದ್ರು ಕೂಡ, ತಾನು ಅದಕ್ಕೆ ಕಾರಣ ಅಲ್ದಿದ್ರು ಕೂಡ, ನಾನು ಆ ಸಂಬಂಧಪಟ್ಟದ ಇಲಾಖೆಯ ಪ್ರತಿನಿಧಿ ಅಥವಾ ಜವಾಬ್ದಾರಿಯುತ ಸ್ಥಾನದಲ್ಲಿರೋನು, ಹಾಗಾಗಿ ಅಲ್ಲೇನೇ ತಪ್ಪಾದ್ರೂ ಅದಕ್ಕೆ ನಾನು ಹೊಣೆ ಅಂತ ರಾಜೀನಾಮೆ ಕೊಡ್ತಿದ್ದಂತಹ ಪ್ರಸಂಗಗಳು ಈ ದೇಶದಲ್ಲಿ ತುಂಬಾ ಇದಾವೆ. ಹಾಗೆ ರಮೇಶ್ ಜಾರಕಿಹೊಳಿ ಅನ್ನುವಂತಹ ಒಬ್ಬ ಮಾಜಿ ಸಚಿವ ಒಂದು ಸೆಕ್ಸ್ ಸ್ಕ್ಯಾಂಡಲ್ ಸಿಕ್ಕಾಕೊಂಡು ಕೂಡ್ಲೇನೆ ಸರ್ಕಾರ, ಅವತ್ತಿನ ಸರ್ಕಾರ ಆತನನ್ನ ಜವಾಬ್ದಾರಿಯಿಂದ ನಿರ್ವೃತ್ತಿಗೊಳಿಸುತ್ತೆ, ರಾಜೀನಾಮೆ ಪಡ್ಕೊಳ್ಳುತ್ತೆ. ಯಾಕೆ? ನೀವು ಈ ಸಮಾಜಕ್ಕೆ ನ್ಯಾಯವನ್ನು ಕೊಡ್ಬೇಕಾಗಿದ್ದವರು, ಸಮಾಜಕ್ಕೆ ನೀವು ಆ, ನಿಮ್ಮ ಏನೋ ಹಕ್ಕು ಬಾಧ್ಯತೆಗಳನ್ನ ನಿರೂಪಿಸಬೇಕಾಗಿದ್ದಂಥವ್ರು, ಈ ಸಮಾಜಕ್ಕೆ ನಿಮ್ಮ ವ್ಯಕ್ತಿತ್ವವನ್ನ ಈ ಸಮಾಜಕ್ಕೆ ನಿಮ್ಮ ವ್ಯಕ್ತಿತ್ವವನ್ನ ಯಾವ ಕಳಂಕವೂ ಇಲ್ಲದೆ ತೋರ್ಸ್ಕೊಡ್ಬೇಕಾಗಿರುವಂತವ್ರು, ಸರ್ಕಾರದ ಜವಾಬ್ದಾರಿ ಸ್ಥಾನದಲ್ಲಿರೋ ನಿಮ್ಮ ಮೇಲೆ ಆರೋಪಗಳಿದ್ದಾಗ ನೀವು ಆ ಸ್ಥಾನಮಾನಗಳಲ್ಲಿ, ಗೌರವಾನ್ವಿತ ಸ್ಥಾನಮಾನಗಳಲ್ಲಿದ್ರೆ ಒಂದು ಆ ಸ್ಥಾನಮಾನಕ್ಕೆ ಚ್ಯುತಿ ಬರುತ್ತೆ ಮತ್ತು ಆ ಅಧಿಕಾರವನ್ನ ದುರ್ಬಳಕೆ ಮಾಡಿಕೊಂಡು ನಿಮ್ಮ ಮೇಲಿನ ಆರೋಪಗಳನ್ನ ನೀವು ತೊಡೆದು ಹಾಕೊಳ್ಳೋದಕ್ಕೆ ಅಥವಾ ಅದನ್ನ ಹತ್ತಿಕ್ಕದಕ್ಕೆ ಪ್ರಯತ್ನ ಪಡ್ಬೋದು ಅನ್ನೋ ಒಂದು ಕಾರಣಕ್ಕೆ ಈ ರೀತಿಯಾದಂತಹ ರಾಜೀನಾಮೆಗಳನ್ನ ಬರ್ತದೆ. ಯಾವ್ದಾದ್ರೂ ಆರೋಪಗಳು ಬಂದಂತ ಸಂದರ್ಭದಲ್ಲಿ. ಬಿಡ್ರಿ, ರಾಜಕಾರಣ ಏನ್ ಮಾತಾಡ್ತೀರಾ ನೀವು? ಲಾಲ್ ಬಹದ್ದೂರ್ ಶಾಸ್ತ್ರಿಯಿಂದ ಹಿಡಿದು ಇಲ್ಲಿವರೆಗೂ ರಾಜಕಾರಣ ಮಾತಾಡಿದ್ರೆ ಅಂದ್ರೆ ನಾನು ಧಾರ್ಮಿಕ ಕ್ಷೇತ್ರಕ್ಕೆ ಬರ್ತೀನಿ. ಚಿತ್ರದುರ್ಗದ ಮುರುಘಾ ಮಠದ ಮುರುಘಾ ಶರಣರ ಮೇಲೆ ಆರೋಪಗಳು ಬಂತು. ಆರೋಪಗಳು ಅಪರಾಧ ಪ್ರೂವ್ ಆಗಿದೆ ಅಂತ ನಾನು ಹೇಳ್ತಾ ಇಲ್ಲ. ಹಾಗೆ ರಮೇಶ್ ಜಾರಕಿಹೊಳಿ ಅವರ ವಿಚಾರ ಕೂಡ ಆರೋಪಗಳು ಅಪರಾಧ ಪ್ರೂವ್ ಆಯ್ತು ಅಂತ ನಾನು ಹೇಳ್ತಾ ಇಲ್ಲ. ಯಾಕಂದ್ರೆ ಮಾಧ್ಯಮ ಜಡ್ಜ್ಮೆಂಟ್ ಕೊಡಬಾರ್ದು ಅಂತ ನಂಬಿರೋ ನಾನು, ಆಯ್ತಲ್ಲ. ರಮೇಶ್ ಜಾರಕಿಹೊಳಿ ಅವರ ಮೇಲೆ ಆರೋಪ ಬಂತು, ಜವಾಬ್ದಾರಿಯಿಂದ ನಿರ್ವೃತ್ತಿ. ಮುರುಘಾ ಶರಣರ ಮೇಲೆ ಆರೋಪ ಬಂತು, ಅವರನ್ನ ಸ್ಥಾನದಿಂದ ಪದಚ್ಯುತಿಗೊಳಿಸಿ ಅಲ್ಲಿ ಸರ್ಕಾರ ಆಡಳಿತಾಧಿಕಾರಿಗಳನ್ನು ನೇಮಿಸ್ತು. ಅಲ್ಲಿ ಮುರುಘಾ ಶರಣರ ಮೇಲೆ ಬಂದಂತಹ ಆರೋಪ ಸಣ್ಣ ಮಕ್ಕಳ ಮೇಲೆ ಏನು ಆರೋಪ, ಅದರ ಸಂಖ್ಯೆ ಒಂದಷ್ಟು. ಅದು ಬಹಳ ದೊಡ್ಡ ಸೆನ್ಸೇಷನ್ ಕ್ರಿಯೇಟ್ ಮಾಡ್ತು ಮತ್ತು ಎಷ್ಟು ದೊಡ್ಡ ಅಂತಃಕರಣವನ್ನು ಕಲುವಂತ ವಿಚಾರಗಳು ಏನೆಲ್ಲ ವಿಚಾರದಲ್ಲಿ ಬಂತು. ಹಾಗಾಗಿ ಅವ್ರನ್ನ ಜವಾಬ್ದಾರಿಯಿಂದ ನಿವೃತ್ತಿಗೊಳಿಸಿದ್ರು, ಅಂದ್ರೆ ಅಲ್ಲಿಂದ ಪದಚ್ಯುತಗೊಳಿಸಿದ್ರು, ಬೇರೆ ಅಲ್ಲಿ ಆಡಳಿತದ ಅಧಿಕಾರಿಯನ್ನ ನೇಮಿಸಿದ್ರು. ಮತ್ತೆ ಮುಂದಿನ ಕೋರ್ಟಿನ ಆದೇಶದ ನಂತರ ಅವರಲ್ಲಿ ಮುಂದುವರಿತಾರ ಬಿಡ್ತಾರ, ಅದು ಬೇರೆ ಮಾತು. ಆದ್ರೆ ನಾನು ಆಗ್ಲೇ ಒಬ್ಬ ವ್ಯಕ್ತಿ ಮಾತಾಡ್ತಾರಾಗಿ ಹೇಳಿದ್ರು ಅಂತ ಹೇಳಿದೆ, ಧರ್ಮಸ್ಥಳದ ಹೆಸರಿನಲ್ಲಿ ನೂರಾರು ಕಾಲೇಜುಗಳು, ಸ್ಕೂಲ್ಗಳು, ಹಾಸ್ಟೆಲ್ಗಳು, ತರಬೇತಿ ಕೇಂದ್ರಗಳು, ಅದರಲ್ಲೂ ಅತ್ಯಂತ ಪ್ರಮುಖವಾಗಿ ಲಕ್ಷಾಂತರ ಜನ ಮಹಿಳೆಯರ ಇನ್ವಾಲ್ವ್ಮೆಂಟ್. ಯಾಕೆಂದ್ರೆ ಅಲ್ಲಿ ಏನು ಸ್ವಸಹಾಯ ಸಂಘಗಳ ಗುಂಪುಗಳು, ಮಹಿಳೆಯರದೇ ಗುಂಪುಗಳು, ಮತ್ತೆ ಈ ಫೈನಾನ್ಸ್ ವಿಚಾರದಲ್ಲಿ ಹೆಚ್ಚೆಚ್ಚು ಮಹಿಳೆಯರ ಇನ್ವಾಲ್ವ್ಮೆಂಟ್. ಈಗ ಇಲ್ಲಿ ಆರೋಪ ಬಂದಿರುವಂತದ್ದು ಮಹಿಳೆಯರ ಅವ್ರನ್ನ ದುರ್ಬಳಕೆ ಮಾಡಿಕೊಂಡ್ರು ಅನ್ನುವಂತಹ ಆರೋಪಗಳು. ಸಾವಿರಾರು ಲಕ್ಷಾಂತರ ಜನ ಮಹಿಳೆಯರ ಇನ್ವಾಲ್ವ್ಮೆಂಟ್ ಇರುವಂತಹ ಒಂದು ಸಂಸ್ಥೆಯ ಅಧಿಪತಿ ಇಂಥ ಆರೋಪಗಳಲ್ಲಿ ಇದ್ದಾರೆ, ಅವರಿಂದ ಈ ತಪ್ಪು ಮಾಡಿದ್ದಾರೆ ಅನ್ನುವಂತಹ ಆರೋಪಗಳು ಅವ್ರ ಮೇಲಿದ್ದಾಗ ಅವರು ಆ ಜವಾಬ್ದಾರಿಯಿಂದ ನಿವೃತ್ತಿ ಆದ್ರೆ ಅವರ ಗೌರವ ಘನತೆಗೆ ತಕ್ಕನಾಗಿ ನಡ್ಕೊಂಡ್ರು ಅನ್ನುವಂತಹ ಗೌರವ ನಮಗ್ ಬರುತ್ತೆ. ಇಷ್ಟು ದೊಡ್ಡ ಆರೋಪ ಇವಾಗ ಸಾವಿರಾರು ಲಕ್ಷಾಂತರ ಜನ ಮಹಿಳೆಯರ ಇನ್ವಾಲ್ವ್ಮೆಂಟ್ ಇರುವಂತಹ ಸಂಸ್ಥೆಗಳಲ್ಲಿ ನಿಮ್ಮ ಮೇಲೆ ಆ ಮಹಿಳೆಯರಿಗೆ ಸಂಬಂಧಪಟ್ಟಂತಹ ಆರೋಪಗಳು ಇರುವಾಗ ನೀವು ಮತ್ತೆ ಅದೇ ಸ್ಥಾನದಲ್ಲಿ ಮುಂದುವರಿತೀರಿ. ನಿಮ್ಮ ದೇವಸ್ಥಾನ ಸರ್ಕಾರಕ್ಕೆ ವಶ ಕೊಟ್ಟಿಲ್ಲ ಅಂತಂದ್ರೆ ದೇವರು ಮತ್ತು ಧರ್ಮಕ್ಕೆ ಮತ್ತು ನಂಬಿಕೆಗೆ ಮಾಡುವಂತಹ ಅಪಚಾರ ಆಗತ್ತೆ. ಅವನ ಯಾರೋ ಪುಣ್ಯಾತ್ಮ ಹೇಳಿದ್ರಲ್ಲ, it's a beautiful concept, ಇದು ಬಹಳ ಸುಂದರವಾದಂತಹ ಒಂದು ಕಾಂಬಿನೇಷನ್, ಶೈವ ವೈಷ್ಣವ ಜೈನ ಅಂತ. ಅದು ಬೇರೆ, ಶೈವ ವೈಷ್ಣವ ಜೈನ. ಆದ್ರೆ ಜೈನ ಕುಟುಂಬದ ಮೇಲೆ ಆರೋಪ, ಅಪರಾಧ ಅಂತ ಹೇಳ್ತಾ ಇಲ್ಲ ನಾನು, ಅಪರಾಧಿ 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 ಮಾಡ್ಬಿಟ್ಟಿದ್ದಾರೆ ಮಾಡ್ಬಿಟ್ಟಿದ್ದಾರೆ ಹೇಳ್ತಾ ಇಲ್ಲ, ಹೇಳಲ್ಲ ನಾನು. ಸರ್ಕಾರ ನಿಷ್ಪಕ್ಷಪಾತವಾದಂತಹ ತನಿಖೆಯನ್ನ ಮಾಡಿ ಕೋರ್ಟ್ ಅದನ್ನ ತೀರ್ಪಾಗಿಗೊಳಿಸಿ ಇಂಥವನೇ ಅಪರಾಧಿ ಅಂತ ಹೇಳುವವರೆಗೂ ನಾವು ಯಾರನ್ನು ಕೂಡ ಅಪರಾಧಿ ಅಂತ ಹೇಳಲ್ಲ. ಆರೋಪಗಳಿದಾವೆ. ಆರೋಪಗಳಿದ್ದಾಗ ಇಡೀ ಸಮಸ್ತ ಹಿಂದೂ ಸಮುದಾಯ, ಧರ್ಮಸ್ಥಳಕ್ಕೆ ಕೇವಲ ಹಿಂದೂ ಸಮುದಾಯ ಅಂತ ಅಲ್ಲ, ಎಲ್ಲಾ ಸಮುದಾಯದವರು ಎಲ್ಲರೂ ಕೂಡ ಬಹಳ ಗೌರವದಿಂದ, ಆದಿವಾಸಿಗಳು, ಅಲೆಮಾರಿಗಳು, ಬುಡಕಟ್ಟಿನವರು, ಬುಡಕಟ್ಟವರು ಹೆಚ್ಚು ಹೆಚ್ಚು ಅದನ್ನ ಆರಾಧಿಸೋದು. ಯಾಕಂದ್ರೆ ಒಂದು ಮೂಲದ ಪ್ರಕಾರ ಅದು ಬುಡಕಟ್ಟು ದೇವರು ಅಂತೆಲ್ಲ ಮಾತಾಡ್ತೀವಿ, ಅಣ್ಣಪ್ಪ ಯಾರು ಅಂತ ಚರ್ಚೆಗೆ ಇಟ್ಕೋತೀವಿ. ಸೊ ನಾನು ಇಲ್ಲಿ ಹೇಳ್ಬೇಕು ಅಂತಂದ್ರೆ ದೇಶ ವಿದೇಶಗಳಲ್ಲೂ ಕೂಡ ಕೋಟ್ಯಾಂತರ ಕೋಟ್ಯಾಂತರ ಜನ ಆರಾಧಿಸುವಂತಹ ಶ್ರೀ ಮಂಜುನಾಥನ ಸನ್ನಿಧಿಯ ಆ ಎಲ್ಲ ಕೆಲಸ ಕಾರ್ಯಗಳನ್ನ ಒಬ್ಬ ಆರೋಪಿ, ಆರೋಪವನ್ನು ಹೊತ್ತಿರುವಂತಹ ವ್ಯಕ್ತಿ ನಿಭಾಯಿಸೋದು ಅಂತಂದ್ರೆ ಧರ್ಮಕ್ಕೆ ಅಪಚಾರ, ದೈವಕ್ಕೆ ಅಪಚಾರ, ನಂಬಿಕೆಗೆ ಅಪಚಾರ. ಹಾಗಾಗಿ ಆ ಕಾನ್ಸೆಪ್ಟ್ ನಾನು ಇವ್ರ ರೀತಿನಲ್ಲಿ ಏನೋ ಒಂದು ನೀನೇ ಆರೋಪಿ ಬಿಟ್ಬಿಡ ಅನ್ನೋ ರೀತಿ ನಾನಿಲ್ಲ. ಇಂಥದ್ದೊಂದು ಆರೋಪ ಗೌರವಾನ್ವಿತ ಸ್ಥಾನದಲ್ಲಿದ್ದವ್ರ ಮೇಲೆ ಬಂದಾಗ ಅವರು ಆ ಸ್ಥಾನದಿಂದ ಕೆಳಗಡೆ ಇಳಿದು ಆ ಒಂದು ಇನ್ಸ್ಟಿಟ್ಯೂಷನ್ ಅಂತ ಏನ್ ಕರೀತಾರೆ ಅದನ್ನ ಸರ್ಕಾರದ ವಶಕ್ಕೆ ಒಪ್ಪಿಸಿ ಕೋರ್ಟಿನ ಮೂಲಕ ತಾನು ನಿರಪರಾಧಿ, ನನ್ನ ಮೇಲೆ ಏನು ಆರೋಪ ಇಲ್ಲ, ನಾನು ಯಾವ್ದ್ರಲ್ಲೂ ಏನು ಅಂದ್ರೆ ಆರೋಪ ಅಂತಂದ್ರೆ ಆ ಕೃತ್ಯಗಳು ನಾನು ಭಾಗಿಯಾಗಿದ್ದೀನಿ ಅಂತ ಬಂದಿಲ್ಲ ಅವ್ರ ಮೇಲೆ, ಕೃತ್ಯಗಳಲ್ಲಿ ಭಾಗಿಯಾದವ್ರನ್ನ ಅವರು ಕಾಪಾಡ್ತಾ ಇದ್ದಾರೆ ಅಂತ. ಸೊ ಹಾಗಾಗಿ ಲಕ್ಷಾಂತರ ಹೆಣ್ಮಕ್ಳ ವಿಚಾರದಲ್ಲಿ ಒಂದು ಆ ಇನ್ಸ್ಟಿಟ್ಯೂಷನ್ಗಳನ್ನ ನಿಭಾಯಿಸುವಂತ ವ್ಯಕ್ತಿ ಮೇಲೆ ಇಂಥ ಆರೋಪಗಳಿದ್ದಾಗ ಅದು ಸರಿಯಾದ ಕ್ರಮ ಅಲ್ಲ. ಹಾಗಾಗಿ ಇಂಥ ಜವಾಬ್ದಾರಿಗಳಿಂದ ಬಹುಶಃ ಅವರು ದೂರ ಇದ್ರೆ ಒಳ್ಳೇದು. ಮತ್ತೆ ಯಾರು ಈಗ T we are Rakesh Shetty ಅವರು ಕೂಡ ಸೇರಿದಂತೆ ನಾನು ಹೇಳುವಂಥದ್ದು ಒಂದೇ ಒಂದು ಮಾತು, ಯಾವುದೇ ಕಾರಣಕ್ಕೂ ಇವರೇ ಅಪರಾಧಿ ಅಂತ ಆಗಲಿ ಅಥವಾ ಇವರು ಮಾಡೇ ಇಲ್ಲ ಅನ್ನುವಂಥ ತೀರ್ಮಾನಕ್ಕೆ ನೀವುಗಳು ಬರೋ ಅಗತ್ಯ ಇಲ್ಲ. ಫೈನಲ್ ಆಗಿ ಹೇಳ್ತಾ ಇದ್ದೀನಿ. ಮತ್ತೆ it's A beautiful concept, ಇದು ಶೈವ ವೈಷ್ಣವ ಜೈನರ ಕಾನ್ಸೆಪ್ಟ್, ಇದು ಸರ್ಕಾರ ವಶಕ್ಕೆ ತಗೋಬಾರ್ದು ಅಂತ ಹೇಳ್ತಾ ಅಲ್ಲಿರುವಂತಹ ಆರೋಪಗಳಿಗೆ ಮತ್ತಷ್ಟು ಪುಷ್ಟಿ ಕೊಡುವಂತ ಕೆಲಸವನ್ನ ಯಾವ ಅವಿವೇಕಿಗಳು ಕೂಡ ಮಾಡಬಾರ್ದು ಅಂತ ಹೇಳ್ತಾ, ಮತ್ತೆ ನಾನು ಫೈನಲಿ ಈ ಮಾತು ಈ ಚರ್ಚೆಯನ್ನ ಮುಗಿಸುವಷ್ಟೊತ್ತಿಗೆ ನಾನು ಹೇಳ್ತಾ ಇದ್ದೀನಿ, ಒಂದು ನಂಬಿಕೆಯ ಶ್ರದ್ಧಾ ಕೇಂದ್ರವನ್ನ ನಿಭಾಯಿಸುವಂತವರು ಖಂಡಿತವಾಗಲೂ ಸಂಪೂರ್ಣ ಹಂಡ್ರೆಡ್ ಪರ್ಸೆಂಟ್ ಅಲ್ಲದೆ ಹೋದ್ರು ಕೂಡ ಒಂದು ಒಂದು ಸಮ್ ಪರ್ಸೆಂಟೇಜ್ ಜನ ಮೆಚ್ಚುವ ಅತಿ ಹೆಚ್ಚು ಆರೋಪಗಳನ್ನ ಮಾಡದಿರೋ ರೀತಿಯ ಒಂದು ಗುಣ, ನಡವಳಿಕೆ, ನಡತೆ ಮತ್ತು ನಂಬಿಕೆಯನ್ನ ಉಳಿಸ್ಕೊಂಡು ಹೋಗ್ಬೇಕಾಗ್ತದೆ. ಮತ್ತೆ ಅವ್ರ ಮೇಲೆ ಆರೋಪ ಮಾಡೋರು ಕೂಡ ಸರಿಯಾದ ರೀತಿಯಂತ ಆರೋಪವನ್ನು ಮಾಡಬೇಕು, ಸರಿಯಾದ ದಾಖಲೆಗಳನ್ನ ಇಟ್ಕೊಂಡು ಮಾಡ್ಬೇಕು, ಬಾಯಿಗೆ ಬಂದಿದ್ದನ್ನೆಲ್ಲ ಹೇಳುವಂತ ಅಗತ್ಯ ಇಲ್ಲ. ಮತ್ತು ಕಟ್ಟ ಕಡೆಯದಾಗಿ ನಾನು ಆಗ್ಲೇ ಹೇಳಿದೆ, ಧರ್ಮಸ್ಥಳವನ್ನ ಸರ್ಕಾರ ವಶಕ್ಕೆ ಪಡಿಬೇಕು ಅನ್ನುವಾಗ ನೀವು ಯೋಚನೆ ಮಾಡಿ ಎಂತ ಸರ್ಕಾರಗಳಿದಾವೆ. ಶ್ರೀಮತಿ ಇಂದಿರಾಗಾಂಧಿ ಅವರು, ರಾಹುಲ್ ಗಾಂಧಿ, ಪ್ರಿಯಾಂಕಾ ಗಾಂಧಿ, ದೇವರಾಜ್ ಅರಸು, ಮತ್ತೆ ಕರ್ನಾಟಕವನ್ನ ಆಳಿ ಹೋದಂತ ಎಲ್ಲಾ ಮುಖ್ಯಮಂತ್ರಿಗಳು, ಎಸ್ ಎಂ ಕೃಷ್ಣ ಇರ್ಲಿ, ವೀರಪ್ಪ ಮೊಯ್ಲಿ ಅವರು ಇರ್ಲಿ, ಆ ಎಷ್ಟು ಒಬ್ರಿಬ್ರ ಹೇಳ, ಎಲ್ಲ ಮುಖ್ಯಮಂತ್ರಿಗಳು, ಈ ದೇಶದ ಹಲವಾರು ಪ್ರಧಾನಮಂತ್ರಿಗಳು, ಮತ್ತೆ ನರೇಂದ್ರ ಮೋದಿ ಅವರು, ಈ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಕೃಪಾ ಕಟಾಕ್ಷ, ಅಮಿತ್ ಶಾ ಅವರ ಕುಟಾ ಕೃಪಾ ಕಟಾಕ್ಷ, ಎಲ್ಲರೂ ಕೂಡ ಈ ಧರ್ಮ ಸ್ಥಳಕ್ಕೆ ಬಂದು ನಿಷ್ಠೆಯಿಂದ ನಡ್ಕೊಂಡು ಹೋಗುವಂತವ್ರು, ಅವರ ಎಲ್ಲ ರೀತಿಯಾದ ಸಹಕಾರವೂ ಕೂಡ ಇರುವಾಗ, ಮತ್ತು ವೀರೇಂದ್ರ ಹೆಗ್ಗಡೆಯವರು ಸ್ವತಃ ಸಂಸದರಾಗಿರುವಾಗ ಏನೇ ಆಗಿದ್ರು ಕೂಡ ಕಾನೂನಲ್ಲಿ ಎಲ್ಲರನ್ನೂ ಕೂಡ ತಡೆಯೋದಕ್ಕೆ ಮತ್ತೆ ವಶಪಡೋಕೆ ಅವಕಾಶ ಇದೆ. ಆದ್ರೆ ನಾನು ಹೇಳ್ತಾ ಇರೋದು, ಇಂಥ ಒಂದು ಅಸಹಾಯಕ ಸರ್ಕಾರ, ಕರ್ನಾಟಕ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, ಪರಮೇಶ್ವರ್ ಅವರು, ಡಿ ಕೆ ಶಿವಕುಮಾರ್ ಅವರು, ಉಳಿದಂತೆ ಎಲ್ಲ ಮಂತ್ರಿಗಳು, ಶಾಸಕರು ಎಲ್ಲರೂ ಹೋಗಿ ತಮ್ಮ ಸ್ಥ- ತಾವು ವೈಯಕ್ತಿಕವಾಗಿ ಸಿದ್ದರಾಮಯ್ಯ ಹೋಗಿ ಒಬ್ಬ ವ್ಯಕ್ತಿಯಾಗಿ ಹೋದ್ರೆ, ಪರಮೇಶ್ವರ್ ಒಬ್ಬ ವ್ಯಕ್ತಿಯಾಗಿ ಹೋದ್ರೆ ನಾನೇನ್ ಮಾತಾಡ್ತಿರಲ್ಲ. ಆದ್ರೆ ಒಬ್ಬ ಮುಖ್ಯಮಂತ್ರಿಯಾಗಿ, ಗೃಹ ಮಂತ್ರಿಯಾಗಿ, ಮುಖ್ಯ ಉಪಮುಖ್ಯಮಂತ್ರಿಯಾಗಿ, ಸಚಿವರುಗಳಾಗಿ, ಶಾಸಕರುಗಳಾಗಿ ಹೋಗಿ ಅಡ್ಡಡ್ಡ ಉದ್ದುದ್ದ ಶರಣು ರಬ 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 ಅಂತ ಬಿದ್ದು ಅವರ ತೀರ್ಥ ಪ್ರಸಾದ ಸ್ವೀಕಾರ ಮಾಡ್ಬೋರೋರು ನೀವು ಅವ್ರ ವಿರುದ್ಧ ಕ್ರಮಕ್ಕೆ ಹೋಗ್- ಹೋಗ್ತೀರಾ? ನಾನು ಹೇಳ್ತಾ ಇರೋದು ಇವತ್ತಿನ ಪರಿಸ್ಥಿತಿಗೆ ತಕ್ಕಾಗೆ. ಮುಂದಕ್ಕೆ ಏನಾಗುತ್ತೋ ಗೊತ್ತಿಲ್ಲ. ಬಹುಶಃ ಮುಂದಕ್ಕೆ ಇವರೊಳಗಡೆ ಆ ಪ್ರಾಮಾಣಿಕತೆಯನ್ನು ನೀವು ಭೂತ ಆವಾಹಿಸಿ, ಭೂತ ಅಂದ್ರೆ ಕೆಡದಲ್ಲ, ಭೂತಾರಾಧನೆ, ಭೂತವನ್ನ ದೇವರು ಅಂತ ಆರಾಧನೆ ಮಾಡ್ತಾರೆ. ಆ ಭೂತ ಇವರ ದೇಹದಲ್ಲಿ ಆವಾಹನೆಗೊಂಡು ಇವರು ಆ ಕಾನೂನು ಅನ್ನುವಂತಹ ಪ- ಪ್ರಖರವಾದಂತಹ ಆಯುಧವನ್ನ ಜಳಪಿಸಿ ಆ ಧರ್ಮಸ್ಥಳವನ್ನ ಸರ್ಕಾರದ ವಶಕ್ಕೆ ಪಡೆದು ಭಕ್ತರ ಶ್ರದ್ಧೆ, ನೇಮ, ನಿಷ್ಠೆ, ನಂಬಿಕೆಗೆ ಒಂದು ಅನುಗುಣವಾಗಿ ಅಲ್ಲಿ ಒಂದು ಸು- ಒಂದು ವಾತಾವರಣವನ್ನ ಸೃಷ್ಟಿ ಮಾಡ್ತಾರೆ ಅನ್ನೋದು ಸದ್ಯದ ಪರಿಸ್ಥಿತಿಯಲ್ಲಿ ನನಗಂತೂ ನಂಬಿಕೆ ಇಲ್ಲ. ಸರ್ಕಾರ ವಶ ಪಡೆಯುತ್ತಾ ಧರ್ಮಸ್ಥಳ ಅನ್ನೋದು ಸದ್ಯದ ಪರಿಸ್ಥಿತಿಗೆ ನನ್ನ ಕಣ್ಣಿಗೆ ಒಂದು ದೊಡ್ಡ ಜೋಕ್ ಆಗಿ ಕಾಣ್ತಾ ಇದೆ. ಯಾಕೆಂದ್ರೆ ಅಸಹಾಯಕ ರಣಹೇಡಿ ಸರ್ಕಾರಗಳು ಮತ್ತು ಅಸಹಾಯಕ ರಣಹೇಡಿ ವ್ಯಕ್ತಿಗಳು ಈ ರಾಜ್ಯದ ಅಧಿಕಾರ ಚುಕ್ಕಾಣಿಯನ್ನು ಕ- ನಮ್ಮ ಕೈಯಲ್ಲಿ ಹಿಡಿದಿರೋದ್ರಿಂದ. ಇದನ್ನ ಹೊರತುಪಡಿಸಿ ನೋಡಿದ್ರೆ ಕಾನೂನಲ್ಲಿ ಅವಕಾಶ ಇದೆ. ಕೋರ್ಟ್ಗಳು ಕೂಡ ಈ ರೀತಿಯಾದ ತೀರ್ಮಾನಗಳನ್ನ ತಗೋಬಹುದು. ಯಾಕಂದ್ರೆ ತುಂಬಾ ಆರೋಪಗಳಿರುವಾಗ ಮತ್ತೆ ಇಂಥದ್ದೊಂದು ಮಾಡಬೇಕು. ಮತ್ತೆ ಮಾಡೋದಕ್ಕೆ ಮುಂಚೆ ಸ್ವತಃ ಧರ್ಮದರ್ಶಿಗಳು ತಮ್ಮ ಸ್ಥಾನವನ್ನ ಬಿಟ್ಟುಕೊಟ್ಟು ತನ್ನ ಮೇಲಿನ ಆರೋಪಗಳು ನಿರಾಧಾರ ಅಂತ ಯಾವತ್ತು ಪ್ರೂವ್ ಆಗುತ್ತೆ ಅವತ್ತು ಮತ್ತೆ ತಮ್ಮ ಅಧಿಕಾರದ ಸ್ಥಾನಕ್ಕೆ ಅಥವಾ ಆ ಸೇವಾ ಸ್ಥಾನಕ್ಕೆ ಅಥವಾ ಗೌರವಾನ್ವಿತ ಘನತೆಯ ಸ್ಥಾನಕ್ಕೆ ಮರಳಬಹುದು. ಅದರಲ್ಲೇನು ತಪ್ಪಿಲ್ಲ. ಆರೋಪಗಳನ್ನಿಟ್ಕೊಂಡು ಒಂದು ಪೂಜ್ಯ ಸ್ಥಾನದಲ್ಲಿ ಸಾವಿರಾರು ಜನ ಬಂದು ಪಾದಕ್ಕೆ ಬೀಳ್ತಾರೆ, ಧರ್ಮದರ್ಶಿಗಳ ಪಾದಕ್ಕೆ ಬೀಳ್ತಾರೆ. ಆದ್ರೆ ತಲೆಯ ಮೇಲೆ ಇಷ್ಟು ದೊಪ್ಪದ ಆರೋಪಗಳನ್ನ ಹೊತ್ಕೊಂಡು ಎದೆಯೊಳಗಡೆ ಆ ನಂಜನ್ನ ಕಾವರ್ಕೊಂಡು ಇನ್ಯಾರನ್ನೋ ತನ್ನ ಕಾಲ್ಗೆ ಬೀಳ್ಸ್ಕೊಳ್ಳೋದಿದೆಯಲ್ಲ, ಇದು ಧರ್ಮಕ್ಕೆ, ದೈವಕ್ಕೆ, ನಂಬಿಕೆಗೆ ದ್ರೋಹ ಆಗುತ್ತೆ. ಇದು ಈ ಭಾರತದ ಸಂಸ್ಕೃತಿಯ ನೆಲದಲ್ಲಿ ಆಗಬಾರದು. ಎಲ್ಲವೂ ಕೂಡ ಕಾನೂನುಬದ್ಧವಾಗಿ ಆಗ್ಬೇಕು. ಹೆಚ್ಚಾಗಿ ಇಲ್ಲಿದೆಯಲ್ಲ ಮನುಷ್ಯತ್ವ, ಅದು ಒಪ್ಪುವಂತೆ, ಮನಸಾಕ್ಷಿ ಒಪ್ಪುವಂತೆ, ತನ್ನ ಅಂತಸತ್ವ ಒಪ್ಪುವಂತೆ ನಡ್ಕೋಬೇಕು. ಹಾಗಾಗಿ ಧರ್ಮಸ್ಥಳ ವಶವಾಗುತ್ತಾ ಸರ್ಕಾರಕ್ಕೆ ಅಂದ್ರೆ ಸದ್ಯದ ಪರಿಸ್ಥಿತಿಲಿ it's a joke, joke, joke. ಇಷ್ಟನ್ನು ಹೇಳ್ತಾ ಈ ಚರ್ಚೆಗೆ ಇಲ್ಲಿಗೆ ನಿಲ್ಲಿಸ್ತಾ ಇದ್ದೀನಿ. ತಮ್ಮೆಲ್ಲರೂ ಶುಭವಾಗ್ಲಿ. ನಮಸ್ಕಾರ, ಜೈ ಭೀಮ್.